ಯಪ್ಪ, ಮಳೆ ಬರೋ ಹೊತ್ತಿಗೆ ಹೆಂಗೋ ಮನೆ ಸೇರ್ಕೊಂಡಿದ್ದ ಆಯ್ತತ್ಲಾಗ ಹೆಂಗೋನುವೆ. ಇಲ್ಲ ಅಂತ ಹೇಳಿದಿದ್ರೆ ಅಯ್ಯಯ್ಯಯ್ಯೋ, ಅಲ್ಲೇನಿಯ ನೆನ್ಕೊಂಡು ಮನ್ಕೊಂಡು ಎಲ್ಲ ಬರ್ಬೇಕಿತ್ತು. ಸೀರೆ ಎಲ್ಲ ಏನು ಗತಿ ಆಗೋದು. ಸೀರೆ ಬಿಚ್ಚಾಕ್ಬಿಡೋಣ ಅಂದ್ರೆ ಮನ್ಸೆ ಬರೋಕಿಲ್ಲ ನಂಗೆ. ಹೊಸ ಸೀರೆ ಉಟ್ಕೊಬಿಟ್ರೆ ಮನ್ಸೆ ಬರೋಕಿಲ್ಲ, ಬಿಚ್ಚಾಕ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಹಾಕಳನಿ ಹಂಗೆ ಹಾಕೊಂಡು ಓಡಾಡನಿ ಅಂತ ನಿನಗೆ ಅನ್ನಿಸ್ತಾ ಇರ್ತದೆ. ಯಾರನ್ನ ಒಂದು ನಾಲ್ಕು ಜನ ನೋಡಗಂಟ ನಮಗೆ ಸಮಾಧಾನ ಆಗಕ್ಕಿಲ್ಲ ನೋಡು. ಓಹೋ, ಏನ್ ಜಯಕ್ಕ ಫುಲ್ ಮಿಂಚಿಂಗು? ಏ ಊರಾಗಲ್ಲಿ ಬೀಗ್ರೂಟ ಮಾಡ್ಸಿರ್ಲಿಲ್ಲ. ಓ ತಿಂಗಳು ಮದ್ವೆ ಆಗಿತ್ತು, ಬೀಗ್ರೂಟನೇ ಮಾಡ್ಸಿರ್ಲಿಲ್ಲ ನಮ್ಮ ನೆಂಟ್ರದು. ಬೀಗ್ರೂಟ ಇತ್ತು ಇವತ್ತು, ಅದಕ್ಕೆ ನಿನಿಯ ನಾನು ಅತ್ಲಾಗ ಬೀಗ್ರೂಟಕ್ಕೆ ಹೋಗ್ಬಿಟ್ಟು ಬರಣಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಹೆಂಗೋ ತಿನ್ಕೊಂಡು ಆರಾಮಾಗಿ ಕಳಮಿ ಈಗ ಬಂದೆ, ಹಿಂಗೆ ಕುಂತ್ಕೊಂಡಿವ್ನಿ ನೋಡು. ಓ ಬುಡಕ ಹೆಂಗ್ ಗೊತ್ತಾಗೆ ಬೀಗ್ರೂಟ ಅಂದ್ರೆ ಏನೋ ಒಂಥರ ಖುಷಿ, ಹೊಟ್ಟೆ ತುಂಬ ತಿನ್ಕೊಂಬಿಟ್ಟು ಬರ್ಬೋದಲ್ಲ ಅಂತ ಹೇಳ್ಬಿಟ್ಟು. ಅಕ್ಕೋ ಅಯ್ಯಯ್ಯೋ, ಇವಾಗ ಅಂಬಾನಿ ಮದ್ವೆ ನಡೀತಲ್ಲ, ನೋಡ್ದೇನಕ್ಕ ಅಂಬಾನಿ ಮದ್ವೆ? ಯಪ್ಪ ಯಪ್ಪ ಯಪ್ಪ, 5,000 ಕೋಟಿನಂತೆ ಕಣಕ್ಕ, 5,000 ಕೋಟಿಗಂತೆ ಮದ್ವೆ ಮಾಡಿರೋದು. ಅಯ್ಯೋ ಶಿವನೇ, 5,000 ಕೋಟಿಯ ಹೋಗಳಲೆ. ನಮ್ಮ ಕರ್ನಾಟಕದಾಗಿರೋ ಹೆಣ್ಮಕ್ಳು ಮದ್ವೆ ಎಲ್ಲ ಮಾಡ್ಬಿಡ್ಬೋದಿತ್ತೇನೋನೆ ಅಲ್ವೇ? ಆ ಪಾಟಿ ಖರ್ಚು ಮಾಡ್ಬಿಟ್ಟವನಂತೆ. ಅಯ್ಯೋ ಅಕ್ಕ, ಯಪ್ಪ, ನೀನ್ ನೋಡ್ಬೇಕು, ನೀನ್ ಟಿವಿ ನೋಡ್ಲಿಲ್ವೇನು? ಅಯ್ಯೋ ದರಿದ್ರ ನನ್ ಮಗ, ನನ್ ಗಂಡ ಕೇಬಲ್ ಹಾಕಿಸ್ಲಿಲ್ವಲ್ಲೇ, ಅದಕ್ಕೆ ನೋಡಕ್ಕೆ ಆಗ್ಲಿಲ್ಲ. ಅಕ್ಕ, ಎಂತೆಂತವ್ರು ಬಂದಿದ್ರು ಗೊತ್ತೇನಕ್ಕ? ಫಿಲ್ಮ್ ಆಕ್ಟರು ಐಶ್ವರ್ಯ ರೈ, ಅಭಿಷೇಕ್ ಬಚ್ಚನ್ನು, ಆಮೇಕಿಂದ ಕರ್ನಾಟಕದಿಂದನೂ ಹೋಗಿದ್ರು ಕಣಕ್ಕ. ಎಸ್ಸು, TK Shivakumar ಸರು ಎಲ್ರೂ ಹೋಗಿದ್ರು ಕಣಕ್ಕ. ಅಯ್ಯೋ ನೋಡ್ಬೇಕು ಅಕ್ಕ. ಹೋದರ್ಗೆಲ್ಲ ನಮ್ಮ ಕಡೆ ಹೋದರ್ಗೆಲ್ಲ ಏನ್ ಗಿಫ್ಟ್ ಕೊಡ್ತಾರೆ ಹೇಳಮ್ಮ? ಈಗ ಹೋಯ್ತೀವಲ್ಲ ನಾವು, ಅವಾಗ ಏನ್ ಕೊಡ್ತಾರೆ ನಮ್ಗೆ? ಇನ್ನೇನ್ ಕೊಡ್ತಾರೆ? ಒಂದ್ 20 ರೂಪಾಯಿ ತಟ್ಟೆ, ಒಂದು ತೆಂಗಿನಕಾಯಿ ಇಕ್ಬಿಟ್ಟು ಕೊಡ್ತಾರೆ. ಅದಕ್ಕೆ ಮೀರಿ ಇನ್ನೇನ್ ಕೊಡ್ತಾರೆ ಬಾ. ನಿನಗೆ ಗೊತ್ತೇನು, ಅಂಬಾನಿ ಮದುವೆಗೆ 1 ಕೋಟಿ ರೂಪಾಯಿ ವಾಚುಗಳು ಕೊಟ್ಟವ್ರಂತೆ ಕಣಕ್ಕ ಹೋದರ್ಗೆಲ್ಲ. ಯಪ್ಪ ಯಪ್ಪ ಯಪ್ಪ, 1 ಕೋಟಿ ವಾಚೆ ಆಗಳ. ನಮ್ಗೇನ 1 ಕೋಟಿ ಕೊಟ್ಬಿಟ್ಟಿದ್ರ ತಾಗೆ ಹೆಂಗೋ ನನ್ನ ಜೀವನ ಇರೋ ಗಂಟನೂ ಅತ್ತಾಗ ನಾನು ಸಂಸಾರ ಮಾಡ್ಕೊಂಡು ಹೋಯ್ತಿದ್ನಲ್ಲಮ್ಮಿ, ಕೂಲಿನೇ ಮಾಡ್ತಾ ಇರ್ಲಿಲ್ಲ ನಾನಂತೂ. ಏನ್ ಪೊದ್ದಿ ಜಯಕ್ಕ, ಏನೋ ಜೋರ್ ಜೋರಾಗಿ ಮಾತಾಡ್ಕೊತಾ ಇದ್ದೀರಾ? ವಾ ಜಯಮ್ಮ, ಏನಿಲ್ಲ, ಅದೇನೇನಿಯ ಮದ್ವೆ ಅಂಬಾನಿ ಮಗ, ಅವನ ಹೆಸರೇನು ಅನಂತ ಅಂಬಾನಿನೂ ರಾಧಿಕಾ ಮರ್ಚೆಂಟು, ಅವ್ರ ಮದ್ವೆ ವಿಷಯನೇನಿಯ ಮಾತಾಡ್ತಾ ಇದ್ವಿ ನೋಡು. ಯಪ್ಪ, 5,000 ಕೋಟಿನಾಗೆ ಮದ್ವೆ ಮಾಡ್ಬಿಟ್ಟವ್ರಂತೆ. ಅದಕ್ಕೆ ನಿನಿಯ ನೋಡು, ಎಲ್ಲ ಅದೇನೇನಿಯ ಸುದ್ದಿ. ಏನ್ ಅದೇ ನಾವೆಲ್ಲ ಫೋನಾಗೆ ಜಿಯೋ ಸಿಮ್ ಯೂಸ್ ಮಾಡಲ್ವಿ, ಆ ಓನರ್ ಏನಂತೆ? ಏ ಗೊತ್ತೇಳ್ ನಂಗ ಓನರು, ನನಗೂ ಸಂದಕ್ಕೆ ಗೊತ್ತು. ಯಾರು ಗೊತ್ತಿಲ್ಲ ಹೇಳು, ಎಲ್ರಿಗೂ ಗೊತ್ತಷ್ಟೇ. ನಾವೇನ್ ಮದ್ವಿಗೆ ಹೋಗಂಗಿದೀವಿ ಬರಂಗಿದೀವಿ? ನೀನು ಗೊತ್ತು ಅಂತ ಹೇಳ್ಕೋಬೋದು, ನಾನು ಗೊತ್ತು ಅಂತ ಹೇಳ್ಕೋಬೋದು. ಏ ಇಲ್ಲಪ್ಪ, ನನ್ನ ಮದ್ವೆ ಕರೆದಿದ್ರಲ್ಲ ಫೋನ್ ಹಾಕಿ.
ಅಯ್ಯಯ್ಯೋ ಜಯಮ್ಮ, ನೀನ್ ಕರಿತಾರ ಬಾ. ಕರೀಲಿಲ್ಲ ಅಂದ್ರೆ ಮದುವೆನೇ ಹಾಕಿಲ್ಲ ನೋಡು. ಏ ಕರ್ದಿದ್ರು ನಾನೇ ಹೋಗ್ಲಿಲ್ಲ. ಅಷ್ಟು ದೂರ ಅದೆಲ್ಲೋ ದುಬೈಯಾಗೋ ಎಲ್ಲೋ ಮಾಡ್ತಿರೋದು ಮದುವೆ ಅಂತಲ್ಲ, ನಾನು ಅದಕ್ಕೆ ಹೋಗಕ್ಕೆ ಹೋಗ್ಲಿಲ್ಲ. ಕರ್ದಿದ್ರು ನನ್ನ ಫೋನ್ ಹಾಕಿ. ಅಯ್ಯೋ ನಾನು ಜಿಯೋ ಸಿಮ್ನ ಯೋಸ್ ವರ್ಷದಿಂದ ಬಳಸ್ತಿರೋದು ಅನ್ಕೊಬಿಟ್ಟಿದ್ಯಾ? 10 ವರ್ಷದಿಂದ ಬಳಸ್ತಾ ಇವ್ನಿ ಕಣವೋ, 10 ವರ್ಷದಿಂದ, 10 ವರ್ಷದಿಂದ ಬಳಸ್ತಾ ಇವ್ನಿ ಅಂತ ಅಂದ್ಮೇಲೆ ಅಷ್ಟೊಂದು ಕರೆದಿದ್ದಂಗಿತ್ತಾರೆ ನನ್ನ. ಕರ್ದೆ ಕರೀತಾರೆ. ನನ್ನನ್ನು ಕರೆದಿದ್ರು. ನಾನು ಅದಕ್ಕೆ ನೀನಿಯ ಬಿಡುವತ್ತಾಗೆ ಯಾರು ಹೋಯ್ತಾರೆ ಅಲ್ಲಿಗನ, ಅದಕ್ಕೆಲ್ಲನೂ ಕಾಸು ಬೇಡವೇನು, ಅದಕ್ಕೆ ನೀ ಸುಮ್ಕ ಆಗ್ಬಿಟ್ಟೆ ನಾನು. ಇಲ್ಲ ಅಂದ್ರೆ ಹೋಗ್ಬಿಟ್ಟು ಬತ್ತಿದ್ದೆ. ಅಲ್ವೇ ಜಯಮ್ಮ, ನಮ್ಮನ್ ಕರ್ದಿಲ್ಲ, ನೀನು ಕರ್ದ್ಬಿಟ್ರೇನು? ನಾನು ಜಿಯೋ ಸಿಮ್ನೇ ಬಳಸ್ತಿರೋದು. ನನ್ನಷ್ಟು ಫೋನಾಗ ಯಾರು ಮಾತಾಡಕ್ಕಿಲ್ವಂತೆ ಫೋನಾಗೆ. ನಾನು ಶಾನೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನನ್ನು ಕರೆದಿದ್ರು. ಅಯ್ಯೋ ಯಾರು ಹೋಯ್ತಾರೆ ಹೇಳು, ಇಲ್ಲಿಂದ ಅಲ್ಗನ ಹೋಗ್ಬೇಕು, ಮುಯ್ಯಿಕ್ಬೇಕು. ಹೋಗಿದ್ರೆ ಸಂದಕ್ಕಿರೋದೇನೋ ನನಗೂನುವೆ. ಯಾರು ಹೋಯ್ತಾರೆ? ಸರಿ, ಬತ್ತೀನಿ, ನನಗೂ ಹೊಸಿ ಕ್ಯಾಮೆ ಐತೆ, ಹೋಗ್ಬೇಕು. ಏನ್ ಜಯಮ್ಮೋ ನಿನ್ ಕ್ಯಾಮೆ ಅಷ್ಟೊಂದು ಕ್ಯಾಮೆ ಐತೆ ಅಂತ ಹೇಳ್ತಿದ್ಯಾ? ಏನ್ ಕ್ಯಾಮೆ ಐತೆ? ಏ ನನಗಿರಕ್ಕಿಲ್ವೇ? ಅಯ್ಯೋ ನನಗೆ ಸ್ಯಾನೆ ಕ್ಯಾಮೆ ಐತಿ. ಸರಿ ಬತ್ತೀನಮ್ಮ, ನಿಮ್ಮಷ್ಟು ಮಾತಾಡ್ಕೊಂಡು ಕುಂತ್ಕೊಳ್ಳೋಷ್ಟು ಪ್ರಿಯಾಗಿ ನಾನಂತೂ ಇಲ್ಲ. ಅಂಬಾನಿ ಅವ್ರ ಮದ್ವಿಗೆ ಏನಿಯ ಕರೆದವ್ರು ನಿನ್ನ? ನಿನಗಿನ್ ಎಲ್ಲಿ ಪುಕ್ಸಟ್ಟೆ ಪ್ರೀತಿ ಅವಳು ನೀನಂತನ್ವೆ. ಹೋಗವ್ವ, ಹೋಗ್ ಹೋಗು. <laughs> ಏನಂತ ಎಮ್ಮಂದು? ಅಲ್ವೇ ಲೆಕ್ಕ ಹಾಕು, ಏನ್ ಬುಲ್ಡೆ ಬಿಡ್ತಾಳೆ ಅಂದ್ರೆ, ನಾವು ಅದೇ ಅಂಬಾನಿ ಮಗುಂದು ಮದ್ವೆದ್ ಮಾತಾಡ್ತಾ ಇದ್ರೆ ಏನಂತಾಳೆ, ನನ್ನ ಕರೆದಿದ್ರು ನಾನೇ ಏನಿಯ ಹೋಗಿರ್ಲಿಲ್ಲ ಅಂತ ಹೇಳ್ತಾಳೆ ನೋಡಿ. <laughs> ಆ ಬಿಲ್ಡಪ್ ಜಯಮ್ಮನ್ ಬಿಲ್ಡಪ್ ಗೊತ್ತಿರೋದೆ ತಾನೇ. ಬುಡೆ ಪದಿ ಏನ್ ಮಾತಾಡ್ತೀಯ? ನಾನು ಯೂಸೊತ್ತು ಟಿವಿನಾಗ ಅದನ್ನೇನಿಯ ನೋಡ್ತಾ ಇದ್ದೆ. ಯಪ್ಪ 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 ಯಪ್ಪ, ಎಂತ ಅದ್ದೂರಿ ಮದುವೆ ಅಂತೀಯಾ? ಹ್ಞೂ ಕಣಮ್ಮ, ನಾವಂತೂ ಅನ್ಕೊಳಕ್ಕೂ ಹಾಕಿಲ್ಲ ಬಿಡು. ಏನಕ್ಕ ಎಲ್ರಿಗೂ 2-2 ಕೋಟಿ 1-1 ಕೋಟಿ, ಅವೆಲ್ಲ ಅಲ್ಲಿ ಅಕ್ಕನೇ ಇಲ್ವಲ್ಲಕ್ಕ ಅವ್ರಿಗಂತೂ. ಅಕ್ಕ ಅದು ಯಾರನ್ನೋ ಕರ್ಸವ್ರಂತಲ್ಲಕ್ಕ ಗೆಸ್ಟುಗಳ್ನ, ಅವ್ರಿಗೆಲ್ಲನೂ ಎಷ್ಟಿಷ್ಟೊಂದು ಕೋಟಿ ಕೊಟ್ಟು ಕರ್ಸವ್ರಂತೆ ಗೊತ್ತೇನು? ಅದು ಯಾವ್ದೋ ಫೈಟಿಂಗ್ ಮಾಡ್ತಾನಲ್ಲ ಕಣವ, ನಂಗೆ ಅದು ಹೆಸರು ಗೊತ್ತಿಲ್ಲ, ಅವನು 100 ಕೋಟಿ ಕೊಟ್ಟು ಕರ್ಸವ್ರಂತೆ ಯಪ್ಪ. ಅಲ್ಲ ಅವ್ರಿಗೆಲ್ಲ ದುಡ್ಡು ಕೊಟ್ಬಿಟ್ಟು ಕರ್ಸ್ಬೇಕು. ನಮ್ಮಂತವ್ರಿಗೊಂದು ಮಾತು ಹೇಳಿದಿದ್ರೆ ನಿನಿಯ ನಾವೇ ಹಂಗೆ ಓಡೋಯ್ತಿದ್ವಿ ಪುಕ್ಸಟ್ಟೆ ನೀನಿಯ ಅಲ್ವೇ ಪದ್ದಿ? ಅದೇ ಮತ್ತೆ ಪುಕ್ಸಟ್ಟೆ ಹೆಂಗೆ ಹೋಯ್ತಿದ್ವಿ, ಅವ್ರಿಗೆಲ್ಲ ದುಡ್ಡು ಕೊಟ್ಟು ಕರ್ಸಿರೋದು ನೋಡಮ್ಮಿ. ಅಯ್ಯೋ 5,000 ಕೋಟಿನಂತೆ ಮದ್ವೆ ಖರ್ಚು ಮಾಡಿರೋದು. ಅವ್ರು ಹಾಕೊಂಡಿರೋ ಬಟ್ಟೆಗಳದು ಎಷ್ಟು ಕೋಟಿ ಬಟ್ಟೆಗಳು ಕಣಮ್ಮನ ಹಾಕಾಣೆ. ಎಲ್ಲ ಇನ್ನೂ ಮದುವೆ ಸಮಾರಂಭಗಳೆಲ್ಲ ಇನ್ನೂ ಹೋಗುವಂತೆ. ಅಯ್ಯೋ ನಾನು ಅವಾಗ ಒಂದು ಕಿತ್ತ ಅದು ಎಂಥದೋ ಮಾಡೋಕಿದ್ರಲ್ಲ, ಫಂಕ್ಷನ್ ಮಾಡಿದ್ರಲ್ವೇನೆ, ಅವಾಗೇನಿಯ ನಾನು ಮುಗ್ದೋಯ್ತು ಮದುವೆ ಅನ್ಕೊಂಡಿದ್ದೆ. ಅದು ಎಂಥದೋ ಪಿರಿ ವೆಡ್ಡಿಂಗ್ ಅಂತೆ ಕಣಮ್ಮಿ, ಪಿರಿ ವೆಡ್ಡಿಂಗ್ ಅಂತೆ. ಹ್ಞೂ, ಅವಾಗ ಒಂದ್ ಕಿತ ಮಾಡಿದ್ರು, ಇವಾಗ ಒಂದ್ ಕಿತ ಮಾಡಿರೋದು ನೋಡು. ಏ ದುಡ್ಡಿರೋರ್ ಕಣಕ, ನಮ್ಮಂತ ಬಡವರು ಕೆಟ್ಟೈತೆ, ಅವ್ರಿಗೆ ಯಾವ ಲೆಕ್ಕನೂ ಇಲ್ವಂತ ಹೇಳು. ನಾವು ಅನ್ಕೋಬೋದಷ್ಟೇ ಬಾಯಿ ಮೇಲೆ ಬೆಳ್ಳಿಕೊಂಡು 5,000 ಕೋಟಿ ಅಂತ ನಾವು ಅನ್ಕೋಬೋದಷ್ಟೇ ನೀನಿಯ. ಅವ್ರಿಗೆ ಅದು ಯಾವುದು 5% ಲೆಕ್ಕ ಇಲ್ವಂತೆ, 0.05 ಲೆಕ್ಕ ಇಲ್ವಂತ ಅವ್ರಿಗೆ. ಈಗ ನಾವು ಮದ್ವಿಗೆ ನಾವು ಎಷ್ಟು ಖರ್ಚು ಮಾಡ್ತೀವೋ, ಈಗ 8-10 ಲಕ್ಷ ನಾವು ಖರ್ಚು ಮಾಡಲ್ವೇ, ಹಂಗೇನಿ ಅವ್ರಿಗೆ ಅಷ್ಟೇನಂತೆ. ಆ ಪಾಟಿ ದುಡ್ಡು ಮಾಡಿಕೊಂಡವ್ರಂತೆ. ಅವ್ರ ಮನೆಯವ್ದು ಎಷ್ಟೋ ಅಂತಸ್ ದೊಡ್ಡದಾಗೈತಂತೆ ತಗ. ಅಯ್ಯೋ ಅಕ್ಕ, ಮದ್ವೆಗೆ ಬಂದಿರೋರು ನೋಡ್ಬೇಕಿತ್ ಕಣಕ್ಕ, ಬಟ್ಟೆಗಳು ಹಾಕೊಂಡವ್ರೆ ಹಾಕೊಂಡವ್ರೆ ಮಿಣ ಮಿಣ ಮಿಂಚಿಂಗು.
ಎಲ್ಲ ಈ ಕ್ರಿಕೆಟರು ಜೊತೆಗೆ ಆಮೇಕಿಂದ ಈ ಬಾಲಿವುಡ್ ಹೀರೋಯಿನ್ನುಗಳು ಕಣಕ್ಕ, ಎಲ್ಲಾರು ಅಲ್ಲೇ ಅವರೇ ಕಣಕ್ಕ. ಫಂಕ್ಷನ್ನಾಗೆ ಇಂಥವ್ರು ಇಲ್ಲ ಅನ್ನಂಗಿಲ್ಲ ಕಣಕ್ಕ. ಡ್ಯಾನ್ಸ್ಗಳು ಮಾಡ್ಕೊಂಡು ಕುಣ್ಕೊಂಡು ಯಪ್ಪ ಶಿವನೇ. ಅಕೋ ಕರೆದಿದ್ದವ್ರು ಯಾರು ಮದುವೆಗೆ ಹೋಗಂಗಿಲ್ವಂತೆ. ಯಾರೋ ಇಬ್ರು ಹೋಗಿದ್ರಂತೆ, ನಾನು ಯೂಟ್ಯೂಬಾಗ ನೋಡಿದೆ, ಯಾರೋ ಇಬ್ರು ಹೋಗಿದ್ರಂತೆ, ಪೊಲೀಸ್ನವ್ರು ಹಿಡ್ಕೊಂಡ್ರಂತೆ. ಅಂದರೆ ಕರೆದಿದ್ದಂಗೆ ಹೋಗ್ಲೇಬಾರ್ದಂತೆ. ಲೆಕ್ಕ ಹಾಕು.
ನೋಡಮ್ಮ, ನನ್ನ ಮಗನ ಮದ್ವೆಗೆ ಕರೆದಿದ್ರು ಬಂದು ದಿವಸ ಜನ ಊಟ ಮಾಡ್ಕೊಂಡು ಹೋದ್ರ ಯೋನ ನಾ ಕಾಣೆ. ನಮ್ದೆಲ್ಲ ನಡೀತದೆ ಜಯಕ್ಕೋ, ಅವರೆಲ್ಲ ಸಾವುಕಾರರು, ಅವ್ರಿಗೆಲ್ಲ ಸೆಕ್ಯೂರಿಟಿ ಅದೆಲ್ಲ ನಡೀತದೆ. ನೀನೇ ಹೇಳು. ನಾನು ನೋಡ್ದೆ, ಆ ಹುಡುಗ ಒಸಿ ದಪ್ಪವನಲ್ವೇ, ಏನು ಕಾಯಿಲೆ ಅಂತೆ, ಏನು ಅಷ್ಟೊಂದು ಹುಷಾರಿಲ್ವಂತೆ. ಅವ್ರಿಬ್ರು ಕಣಕ್ಕ, ಅವ್ರಿಬ್ರು ಪಿರುತಿ ಮಾಡಂತೆ ಮದುವೆ ಮಾಡ್ಕೊಂಡ್ರದ್ ಗೊತ್ತೇನು? ಹೌದೇನು? ಹ್ಞೂ ಬಿಡಮ್ಮ. ಕೋ ಅವ್ರು ಕುಡಿಯೋದೊಂದು ಬಾಟ್ಲು ಕುಡಿತಾರಲ್ಲ ನೀರೇನೇನಿಯ, ಆ ನೀರೇನೇನಿಯ ಲಕ್ಷ ಲಕ್ಷ ರೂಪಾಯಿ ಅಂತೆ ಕಣಕ್ಕ ಒಂದು ಬಾಟ್ಲು ನೀರೇನೇನಿಯ. ಯಪ್ಪ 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 ಯಪ್ಪ. ಅಲ್ಲ ಕಣಮ್ಮಿ, ನಮ್ಮ ಬಡವ್ರಿಗೆಲ್ಲ ಏನಾರ ಕೊಡ್ಬೇಕು ತಾನೆ? ಅಷ್ಟೊಂದು ದುಡ್ಡೈತೆ ಅಂದಮೇಲೆ ಪ್ರತಿಯೊಬ್ರಿಗೂ ಏನಾರ ನಾವು ಒಂದೊಂದು ಸ್ವೀಟನ್ನ ಕೊಡಿಸ್ಬೇಕು ತಾನೆ ಅವರು. ಈ ಜಿಯೋ ಸಿಮ್ ನಾವು ಯೂಸ್ ಮಾಡ್ತಿರೋರ್ಗ ನಾವು ಒಂದು ಸ್ವೀಟ್ ಕೊಡಿಸ್ಬೇಕು ತಾನೆ. ಹ್ಞೂ ಕೊಡಿಸ್ತಾರೆ ನಿಂಗೆ, ಕಾನ್ಸ್ ಕಾಣ್ಕೊಂಡು ಕುಂತ್ಕೊಳಕ ನಿಂಗೆ ಕೊಡಿಸ್ತಾರೆ. ಒಳ್ಳೆ ಸಂದ ಕೇಳ್ತೀಯ. ನಮ್ಮಂತಾರೆಲ್ಲ ಅವ್ರಿಗೆ ಎಲ್ಲಿ ಗೆಪ್ತಿರ್ತೀವಿ. ಈ ಜಯಂ ಬಿಲ್ಡಪ್ ಜಯಂ ಹೇಳೋದ್ಲಲ್ಲ, ನನ್ನ ಕರೆದಿದ್ರು ಅಂತ ನಾವು ಸುಮ್ಕೆ ಹಂಗೆ ಹೇಳ್ಕೊಂಡು ಆಡ್ಬೇಕಷ್ಟೇ. ನಮ್ಮನ್ನು ಕರೆದಿದ್ರು, ನಾವೇ ಹೋಗ್ಲಿಲ್ಲ ಅಂತ ಹೇಳ್ಬಿಟ್ಟು <laughs> ಅಷ್ಟೇ.
ಬಿಡ್ರಮ್ಮಿ, ನಾವು ಅವ್ರ ಜೀವನನ ಕನ್ಸಾಗೂ ಕಾಣಕ್ಕಾಗಿಲ್ಲ, ಕನ್ಸು ಕಾಣಂಗಿಲ್ಲ ಹಂಗೆ. ಅಷ್ಟೊಂದು ಕೋಟಿ ಅಂದ್ರೆ ಸುಮ್ಕೆ ಆಯ್ತದೇನು? ನಾನು ಕೊಂಡಾರೆ ಇಲ್ಲಿ ಗಂಟೆ ಈ ಪಾಟಿ ವಯಸ್ಸಾಯ್ತು, ಒಂದು ಕೋಟಿನೂ ನೋಡಿಲ್ಲ ನಾನು. ಇನ್ನು ಅವ್ರ ಥರ ಇನ್ನು 5,000 ಕೋಟಿ ನಮ್ಮ ಕೈಲಿ ನೋಡೋಕ್ಕಾಗತ್ತೆ? ಓ ಯಪ್ಪ ಯಪ್ಪ ಯಪ್ಪ. ಬುಡತ್ತಾಗೆ.
ಅಷ್ಟೇ ನೇನಿಯ, ನಾವು ಮಾತಾಡ್ಬೇಕಷ್ಟೇ ಇಲ್ಲೇ ನೇನಿಯ. ಅವ್ರ ಥರ ಅಂತೂ ನಾವೇನು ಹೋಗಕ್ಕಾಗಿಲ್ಲ, ಆಗಕ್ಕಾಗಕ್ಕಿಲ್ಲ ಬುಡಕ. ನಮ್ಮ ಜೀವನನೇ ಎಷ್ಟು ವಾಸಿ ಅನ್ಕೊಂಡು ಸುಮ್ಮನೆ ಆಗ್ಬೇಕಷ್ಟೇನಿಯ, ಸಾಕು. ದೇವ್ರು ಕೊಟ್ಟಷ್ಟೇನಿಯ ಸಾಕು. ಏನಂತೀಯ ಜಯಕ್ಕ? ಸಾಕು ಹೇಳಮ್ಮಿ, ಕಣ್ ತುಂಬ ನಿದ್ದೆ, ಮೂರ ತುಣ್ಣ ಕೂಟ, ಇದು ಬಿಟ್ಟು ಇನ್ನೇನ್ ಬೇಕಮ್ಮಿ ನಮಗ್ ತಾನೇ? ಅದೇ ಮತ್ತೆ ಬತ್ತೀಯನ್ರಕ್ಕ, ಗದ್ದೆ ನಾಟಿ ಮಾಡಕ್ಕೆ ಗೌಡ್ರು ಕರಿತಾವ್ರೆ, ಹೋಗನ್ ಬತ್ತೀರೇನು? ಓಹೋ, ಗದ್ದೆ ಪೈರ್ ನಾಟಿ ಮಾಡ್ತಾವ್ರೇನು?
ಹ್ಞೂ, ನನಗೂ ಹೇಳಿದ್ರು, ನೀವು ಬತ್ತೀರಾ ಅಂದ್ರೆ ನಾನು ಬತ್ತೀನಮ್ಮ. ಹೋಗನೇನು?
ಹೋಗನ್ ಬರ್ರಿ, ಟೈಮ್ ಪಾಸ್ ಆಯ್ತದೆ ಮಾತಾಡ್ಕೊಂಡು ಅಲ್ಲೇ ನೀ ಗದ್ದೆ ನಾಟಿ ಮಾಡ್ಕೊಂಡು ಅತ್ತಾಗ ಹೆಂಗೋ ಬರ್ಬೋದು. ಊಟದ ಬುತ್ತಿ ಎಲ್ಲ ಅದೇನೋ ಊಟ ಕೊಡಕ್ಕಿಲ್ವಂತೆ ಕಣ್ರಮ್ಮ, ಊಟ ತಗೊಂಡ್ ಹೋಗ್ಬೇಕು ಅಂತ ಹೇಳ್ತಾವ್ರೆ. ನಾನ್ ಗೌಡ್ರು ಗೌಡ್ರೆ ಮಾಡಿಸ್ರಿ ಏನಾಗಕ್ಕಿಲ್ಲ ಅಂತ ಹೇಳ್ದೆ. ಓ ಗೌಡ್ರ ಹೆಂಡ್ತಿ ಮಾಡ್ತಾಳೆ ಹೇಳು. ಓ ಮಾಡ್ದೆ ಇನ್ನೇ ನಾವೆಲ್ಲಿಂದ ಓದ್ಕೊಂಡೋಗನವ ಬುತ್ತಿಯ? ಅಯ್ಯೋ ನೋಡಿರಿ ಸುಮ್ಕೇನಿಯ. ಹೋಗೋದನ್ನ ಹೋದ್ರತ್ತ ಖರ್ಚು ಕಾಸನ ಆಯ್ತದೆ. ನಾವೀ ಬೈ ಪಾಟಿ ಮಾತಾಡ್ಕೊಂಡು ಕುಂತ್ಕೊಂಡ್ರೆ 10 ರೂಪಾಯಿ ಸಿಕ್ಕತ್ತೆ. ನಾನು ಬರ್ತೀನಿ, ಬಟ್ಟೆ ಬದಲಾಯಿಸ್ಕೊಂಡು ಅತ್ತಾಗ ಹೋಗಂತಾಗ. ಇನ್ನೂ ಒಂದು ಗಂಟೆ ಲೇಟ್ ಅನ್ನಿಸ್ತದೆ ಶುರು ಮಾಡೋದೆ ಎಲ್ಲ ನನ್ನುವೆ. ಹೋಗಣ ಹೇಳ್ರಿ, ಅತ್ತಾಗ ಹೋಗ್ಬಿಟ್ರೆ ಒಂದು 300 ರೂಪಾಯಿ ಏನಾರ ಸಿಗ್ತದೆ. ಏನಾರ ಖರ್ಚಿಗೆ ಹಾಕಿಲ್ವೇನಕ್ಕ? ಬೆಳ್ಳುಳ್ಳಿ ಈರುಳ್ಳಿಗೆ ಹಾಕಿಲ್ವೇ? ಓ ಆಯ್ತದೆ ಆಯ್ದೆ, ಇನ್ನೇನು ಹೇಳು. ಏನ್ರಪ್ಪ ನೀವು ನಮ್ಮಂಗೇನಿಯಾ? ಈ ಮದುವೆ ಶುರುವಾದಾಗಿಂದ ನಾವಂತೂ ಬರೀ ಅಂಬಾನಿ ಅವ್ರ ಬಗ್ಗೆ ಮಾತಾಡೋದೇನಿ ಆಗೋಯ್ತು. ಅವ್ರ ಹಂಗಂತೆ ಅವ್ರ ಹಿಂಗಂತೆ ಅಂತ. <laughs> ನಿಮ್ ಎಲ್ರಿಗೂ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಂಗೇನೆ ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಪ್ಪ.